ಅವ್ರ ಸುಳ್ಳನ್ನ ಹೇಳಿ ಹೇಳಿ ನಿಜ ಮಾಡೋಕ್ಕೆ ಪ್ರಯತ್ನ ಪಟ್ಟು ಈಗ ಸಿಕ್ಕಾಕೊಂಡಿದ್ದಾರೆ ಈ ಮೂರು ಚುನಾವಣೆಯಲ್ಲಿ. ನಾವು ವಾಯ್ಸ್ ಔಟ್ ಮಾಡಬೇಕು. ನಾನು ಅದನ್ನ I think ಅದರಲ್ಲಿ ನಾವು ಹಿಂದೆ ಇದ್ದೀವಿ. ನಾವೇನು ನಾವು ಕೆಲಸ ಮಾಡಿ ಸುಮ್ಮ ಕೂತ್ಕೋತೀವಿ, ಇನ್ಮೇಲೆ ಹೊಯ್ಕೋಬೇಕು. ನಾವು ಕೆಲಸ ಮಾಡಿ ಹೊಯ್ಕೋಬೇಕು, ಇಲ್ಲ ಮಾಡಿದ್ದೀವಿ ನಾವು ಮಾಡಿ. ಅಜೀಂ ಪ್ರೇಮ್ಜಿ ಅವರು ಅಷ್ಟು ಈಸಿಯಾಗಿ ಕೊಟ್ಬಿಡ್ತಾರಾ? ಸಾವಿರದ ಐನೂರ ತೊಂಬತ್ತೊಂದು ಕೋಟಿನ ಅಷ್ಟು ಈಸಿಯಾಗಿ ಕೊಡಲ್ಲ ರೀ. ನಮ್ಮ ಸರ್ಕಾರದಲ್ಲಿ ವಿಶ್ವಾಸ ಇದ್ದರೆ ಮಾತ್ರ ಕೊಡ್ತಾರೆ. ಎಲ್ಲ ಶಾಸಕರು ಉದ್ಘಾಟನೆ ಮಾಡಿದರು ಮೊಟ್ಟೆ ಕಾರ್ಯಕ್ರಮಗಳೇ ಇಡೀ ರಾಜ್. ನಾನೇ ಪತ್ರ ಬರೆದೆ, ದಯವಿಟ್ಟು ಮಾಡಿ, ಯಾಕೆಂದರೆ ಪೌಷ್ಟಿಕತೆ is connected to your intelligence also, ನಿಮಗೆ ಬೇಕಾಗ್ತದೆ ಅದು. It's all interlinked. ಅದು ಏನಾಗ್ತದೆ, ಕೆಲವು ಸತಿಗೆ ಈ ಟ್ರೋಲರ್ಸು ಬೇರೆ ಬೇರೆ ಲೀಡ್ ತಗೋತಾರೆ. ನೋ ಪ್ರಾಬ್ಲಮ್, ಅವ್ರು if they want to enjoy ನನ್ನ ಹೆಸರಲ್ಲಿ ನೋ ಪ್ರಾಬ್ಲಮ್, ಮಾಡ್ಕೊಳ್ಳಿ. ಆದರೆ ಉದ್ದೇಶ ನಂದು ಅವ್ರಿಗೆ ಹೋಗ್ಬೇಕದು. ಯಾಕೆಂದ್ರೆ ನಮ್ಮನೆ ಮಕ್ಕಳಿದ್ದಂಗೆ ನಾನು ಅವ್ರಿಗೆ, ನಾನು ಇರೋರ್ಗು ನಾನು ಆ ಕೆಲಸ ಮಾಡೇ ಮಾಡ್ತೀನಿ.